TEJ PRABHU NEWSಗೆ ಸ್ವಾಗತ. ಅಂಕಲೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಡೆಲಿಗೇಷನ್ ಶ್ರೀ ರಾಜೇಂದ್ರ ಪಾಟೀಲ್ ಪರ ಇಂದು ಬೆಂಬಲ ವ್ಯಕ್ತವಾಗಿರುತ್ತದೆ. ಲೋಕೋಪಯೋಗಿ ಸಚಿವ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ, ಅರಬಾಯಿ ಮತಕ್ಷೇತ್ರದ ಶಾಸಕ ಭಾಲ್ಚಂದ್ ಜಾರಕಿಹೊಳಿ ಹಾಗೂ ಮಾಜಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ ಇವರ ಬೆಂಬಲಿತ ಅಭ್ಯರ್ಥಿಯಾದಂತಹ ಶ್ರೀ ರಾಜೇಂದ್ರ ಪಾಟೀಲ್ ಪರ ಅಂಕಲೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಡೆಲಿಗೇಷನ್ ಇವತ್ತು ಇವರ ಪರ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಅವರ ಅಭಿಮಾನಿಗಳು, ಬೆಂಬಲಿಗರು ಹಾಗೂ ಏಳು ಜನ ಸದಸ್ಯರು ಇವರ ಬೆಂಬಲವನ್ನು ಇವತ್ತು ನೀಡಿದರು. TEJ PRABHU NEWS.
ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಚುನಾವಣೆ ನಿಮಿತ್ತವಾಗಿ ಇವತ್ತು ಅಂಕ್ಲಿ ಗ್ರಾಮದಲ್ಲಿ ಡೆಲಿಗೇಷನ್ ಕೊಡುವ ಮೀಟಿಂಗ್ನಲ್ಲಿ ಠರಾವು ಪಾಸಾಗಿದ್ದು ನಮ್ಮ ಪರವಾಗಿ ಆಗಿದೆ. ಎಲ್ಲ ಸದಸ್ಯರಿಗೆ, ಸನ್ಮಾನಿತ ಸದಸ್ಯರಿಗೆ ಹಾಗೂ ಗ್ರಾಮಸ್ಥರಿಗೆ ಧನ್ಯವಾದಗಳನ್ನು ಹೇಳ್ತಾ, ಮುಂದಿನ ದಿನಮಾನದಲ್ಲಿ ಮಧ್ಯವರ್ತಿ ಬ್ಯಾಂಕಿನಿಂದ ಏನೇನು ಸವಲತ್ತುಗಳನ್ನು ರೈತರಿಗಾಗಿ ಕೊಡಬೇಕು ಅವನ್ನೆಲ್ಲ ಪ್ರಾಮಾಣಿಕವಾಗಿ, ಪಾರದರ್ಶಕವಾಗಿ ನಾನು ಅವರಿಗೆ ತಲುಪಿಸಿ ಗ್ರಾಮದ ವಿಕಾಸಕ್ಕೆ ಹಾಗೂ ರೈತರ ಉಜ್ವಲ ಭವಿಷ್ಯಕ್ಕಾಗಿ ಶ್ರಮಿಸುತ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಸರ್, ಟೋಟಲ್ ಎಷ್ಟು ಸದಸ್ಯರು?
ಇಲ್ಲಿ 11.
ನಿಮ್ಮಂತೆ?
12, 12ರಾಗ ಈಗ ಏಳು ಮಂದಿ BI.
ಏನು ಭಾರಿ ಕಾಂಟ್ರವರ್ಸಿ ಇತ್ತತ್ರಲ್ಲ ಸರ್?
ಏನ್ ಕಾಂಟ್ರವರ್ಸಿ ಇಲ್ಲ, ಸಮಾಧಾನದಲ್ಲಿ ಶಾಂತಿ ಇದ್ರಾಗ ಆಗಿದೆ.
ಗೌಡ್ರ, ಇವತ್ತೇನ
ಅಲ್ಲೇ ಗೊತ್ತಾಗೋದು, ಈಗ ಗೊತ್ತಾಗಿಲ್ಲ.
ಆದ ಕೌಂಟಿಂಗ್ ಗೊತ್ತಾ?
ಕೌಂಟಿಂಗ್ ದಿವಸ ಗೊತ್ತಾಗುತ್ತೆ. ಅವ್ರು ನಮ್ಮ ಹೆಚ್ಚದಾವ ಅಂತ ಹೇಳೋರ, ನಾವು ನಮ್ಮದ ಬೇಡ, ಅದಕ್ಕೆ ಕಾಂಟ್ರವರ್ಸಿನೇ ಬೇಡ. ನಾವು ಗೆಲ್ತೀವಿ ಅನ್ನೋ ವಿಶ್ವಾಸ ಇದೆ. ಎಲ್ಲ ಜನರದ ಬೆಂಬಲ, ಆಶೀರ್ವಾದ ಇದೆ ನಿಮ್ಗೆ. 19 ಅಕ್ಟೋಬರ್ 19ನೇ ತಾರೀಕಿಗೆ ನಿಜವಾದ ಫಲಿತಾಂಶ ತಿಳಿತದೆ. ಎಷ್ಟು ಯಾರ ಕಡೆ ಇದ್ದದ್ದನ್ನು ತಿಳಿತದೆ.
ಅಣ್ಣಾ ಸಾಬಣ್ಣ ಜೊಲ್ಲೆ ಅವ್ರಿಗೆ, ಸತೀಶ್ ಅಣ್ಣ ಜಾರಕಿಹೊಳಿ ಅವ್ರಿಗೆ.